Pratidina Devara Vakya.
1 ಅರಸುಗಳು 17ನೇ ಅಧ್ಯಾಯ 6ನೇ ವಾಕ್ಯ. ಕಾಗೆಗಳು ಅವನಿಗೆ ಪ್ರಾತಃ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿ ಮಾಂಸ ಇವುಗಳನ್ನು ತಂದುಕೊಡುತ್ತಿದ್ದವು. ಅವನು ಅವುಗಳನ್ನು ತಿನ್ನುತ್ತಿದ್ದನು. ಹಳ್ಳದ ನೀರು ಅವನಿಗೆ ಪಾನವಾಯಿತು. ಈ ವಾಕ್ಯದಲ್ಲಿ ಎಲಿಯನು ಬರಗಾಲದಲ್ಲಿ ಕೂಡ ಪೋಷಿಸಲ್ಪಟ್ಟಂತ ಸಂದರ್ಭದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಎಲಿಯನ ಮೂಲಕವಾಗಿ ಹೇಳಿಸಿದಂತೆ ದೇಶದಲ್ಲಿ ಮಳೆಯಾಗಲಿ ಮಂಜಾಗಲಿ ಇರಲಿಲ್ಲ. ಆ ಸಮಯದಲ್ಲಿ ದೇವರು ತನ್ನ ಪ್ರವಾದಿಯಾಗಿದಂಥ ಎಲಿಯನಿಗೆ, ನೀನ್ ಕೇರೆದ್ ಹಳ್ಳದಲ್ಲಿ ಹೋಗಿ ಅಲ್ಲಿ ಅಡಗಿಕೋ, ಆ ಹಳ್ಳದ ನೀರು ನಿನಗೆ ಪಾನವಾಗುವುದು, ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಅಪ್ಪಣೆ ಕೊಟ್ಟಿದ್ದೇನೆಂಬುದಾಗಿ ಹೇಳುವಾಗ ಎಲಿಯನು ದೇವರ ಮಾತಿಗೆ ವಿಧೇಯನಾಗಿ ಕೇರಿದ್ ಹಳ್ಳದ ಬಳಿಯಲ್ಲಿ ಹೋಗಿ ಇಳಿದುಕೊಂಡನು. ಕಾಗೆಗಳು ಅವನಿಗೆ ಪ್ರಾತಃ ಕಾಲದಲ್ಲಿಯೂ ಸಾಯಂಕಾಲದಲ್ಲಿಯೂ ರೊಟ್ಟಿ ಮಾಂಸ ಇವುಗಳನ್ನು ತಂದುಕೊಡುತ್ತಾ ಇದ್ದವು. ಅವನಾದರೂ ಅದನ್ನು ತಿಂದು ಹಳ್ಳದ ನೀರನ್ನು ಕುಡಿದು ಆ ದಿವಸಗಳಲ್ಲಿ ಜೀವನವನ್ನ ಮಾಡಿದನು. ಅಂದ್ರೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ಎಲಿಯನಿಗೂ ಆ ಕಾಗೆಗಳಿಗೂ ಯಾವುದೇ ಸಂಬಂಧವಿಲ್ಲ. ಆ ಕಾಗೆಗಳು ಎಲಿಯನಿಗೆ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಮತ್ತು ಸಂಜೆ ಆಹಾರವನ್ನ ತಂದುಕೊಡುವುದಕ್ಕೆ ಮುಖ್ಯವಾದಂತ ಕಾರಣ ದೇವರು ಅವುಗಳಿಗೆ ಅಪ್ಪಣೆಯನ್ನ ಕೊಟ್ಟಿದ್ದರು. ಅದೇ ಸಮಯದಲ್ಲಿ ಎಲಿಯನು ದೇವರ ಅಪ್ಪಣೆಯ ಮೇರೆಗೆ ಆ ಸ್ಥಳದಲ್ಲಿ ಇದ್ದಂಥ ನಿಮಿತ್ತವಾಗಿ ವಿಶೇಷವಾಗಿ ಪೋಷಿಸಲ್ಪಟ್ಟು ಅದ್ಭುತವಾಗಿ ನಡೆಸಲ್ಪಟ್ಟನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ಕೆಲವೊಂದು ವಿಷಯಗಳು ನಡೆಯುವುದೇ ಇಲ್ಲ, ಕೆಲವೊಂದು ವಿಷಯಗಳು ಆಗುವುದೇ ಇಲ್ಲ. ಇದೆಲ್ಲ ಹೇಗೆ ಸಾಧ್ಯ, ಇದಕ್ಕೆಲ್ಲ ಹೇಗೆ ಒದಗಿಸುವಿಕೆಗಳು ಸಿಗುತ್ತದೆ, ಈ ರೀತಿಯಾಗಿ ಉನ್ನತಕ್ಕೇರುವುದಕ್ಕೆ ಹೇಗೆ ಸಾಧ್ಯ ಎಂಬುದಾಗಿ ಆಲೋಚಿಸುವುದಕ್ಕೂ ಮಾರ್ಗ ಇಲ್ಲದೇ ಇರುವಂತಹ ಸ್ಥಳದಲ್ಲಿ ದೇವರೊಂದು ಅಪ್ಪಣೆಯನ್ನು ಕೊಟ್ಟರೆ ಸಾಕು, ಅಲ್ಲಿ ನಡೆಯದೇ ಇರುವಂತಹ ಕಾರ್ಯಗಳು ಕೂಡ ನಡೆಯುತ್ತದೆ. ಮನುಷ್ಯರು ಕಲ್ಪನೆ ಮಾಡಿಕೊಳ್ಳುವುದಕ್ಕೆ ಅಸಾಧ್ಯವಾದಂತಹ ವಿಷಯಗಳನ್ನ ದೇವರು ನೆರವೇರಿಸಿ ಕೊಡುತ್ತಾರೆ. ದೇವರ ಒಂದು ಅಪ್ಪಣೆಗೆ ಒಳಪಡದೇ ಇರುವಂತಹ ಯಾವೊಂದು ವಿಷಯವೂ ಇಲ್ಲ. ಆತನು ಅಪ್ಪಣೆ ಕೊಟ್ಟರೆ ಬಿರುಗಾಳಿಯು ಅಡಗುತ್ತದೆ, ಸಮುದ್ರವು ಶಾಂತವಾಗುತ್ತದೆ. ಅಂತ ಪರಾಕ್ರಮಿಯಾಗಿರುವಂತಹ ದೇವರು ನಿಮ್ಮ ವಿಷಯದಲ್ಲೊಂದು ಅಪ್ಪಣೆ ಕೊಟ್ಟರೆ ಸಾಕು, ಪರಿಸ್ಥಿತಿಗಳು ಕ್ಷಣ ಮಾತ್ರದಲ್ಲಿ ಬದಲಾಗುತ್ತವೆ, ಒದಗಿಸುವಿಕೆಗಳು ತಾನಾಗೆ ನಿಮ್ಮ ಕರಗಳಲ್ಲಿ ಬಂದು ಸೇರುತ್ತವೆ, ವಿಶೇಷ ಮಾನ ಗೌರವಗಳು ಉಂಟಾಗುತ್ತದೆ, ಆರೋಗ್ಯ ಉಂಟಾಗುತ್ತದೆ, ಅದ್ಭುತಗಳು ನಡೆಯುತ್ತದೆ. ಅಂತಹ ದೇವರನ್ನು ಆರಾಧಿಸುತ್ತಾ ಇದ್ದೇವೆಂಬುದನ್ನು ತಿಳಿದು ಆತ ನಮ್ಮ ವಿಷಯವಾಗಿ ಅಂತಹ ಅಪ್ಪಣೆಗಳನ್ನು ಕೊಡಬೇಕು, ಅದ್ಭುತಗಳನ್ನು ಮಾಡಬೇಕು ಅಂದರೆ ನಾವು ಆತನ ಅಪ್ಪಣೆಯನ್ನ ಕೇಳಿ ನಮ್ಮ ವಿಷಯದಲ್ಲಿ ಆತನು ಏನು ಹೇಳುತ್ತಾನೆ, ಏನನ್ನ ಮಾಡುವುದಕ್ಕೆ ನಮಗೆ ತಿಳಿಸುತ್ತಾನೋ ಅದಕ್ಕೆ ನಾವು ವಿಧೇಯರಾಗುವುದಾದರೆ, ಎಲಿಯನ ಹಾಗೆ ದೇವರ ಮಾತುಗಳನ್ನು ಅನುಸರಿಸಿ ಆತನಿಗೆ ಒಪ್ಪುವಂತ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ಆತನಿಗೆ ವಿಧೇಯರಾದಂಥ ನಮಗೋಸ್ಕರ ಕರ್ತನು ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಿ ತನ್ನ ಅಪ್ಪಣೆಯನ್ನು ಕೊಟ್ಟು ಕೆಲವೊಂದು ವಿಷಯಗಳು ನಿಮ್ಮ ಕರಗಳಲ್ಲಿ ಬಂದು ಸೇರುವಂತ ಮಹತ್ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಪರಿಸ್ಥಿತಿಗಳನ್ನು ನೋಡಿ ನನ್ನನ್ನು ವಿಚಾರಿಸುವವರು ಯಾರೂ ಇಲ್ಲ, ಸಹಾಯ ಮಾಡುವವರು ಯಾರೂ ಇಲ್ಲ, ಇದ್ದೇನೋ ಇಲ್ಲವೋ ಎಂಬುದಾಗಿ ನೋಡುವವರು ಯಾರೂ ಇಲ್ಲ ಎಂಬುದಾಗಿ ಅಂದುಕೊಳ್ಳಬೇಡಿ. ನಿಮ್ಮನ್ನು ವಿಚಾರಿಸಿ ನಿಮ್ಮ ವಿಷಯದಲ್ಲಿ ಅದ್ಭುತಗಳನ್ನು ಮಾಡೋದಕ್ಕೆ ಶಕ್ತನಾಗಿರುವಂಥ ಕರ್ತನು ಇದ್ದಾನೆ. ಆತನಿಗೆ ನೀವು ವಿಧೇಯರಾಗುವುದಾದರೆ ಆತನು ನಿಮಗೋಸ್ಕರ ಅದ್ಭುತಗಳನ್ನು ಮಾಡುತ್ತಾನೆ. ಸಕಲ ವಿಷಯಗಳು ಅನುಕೂಲವಾಗಿ ಆಶೀರ್ವಾದವಾಗಿ ಬದಲಾಗುತ್ತದೆ ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನಿನ್ನ ಮಾತಿಗೆ ವಿಧೇಯನಾದಂಥ ಎಲಿಯನನ್ನು ಪೋಷಿಸುವುದಕ್ಕಾಗಿ ನಿನ್ನ ಕಾಗೆಗಳಿಗೆ ಅಪ್ಪಣೆಯನ್ನ ಕೊಟ್ಟು ಅಸಾಧಾರಣವಾದಂಥ ವಿಧಗಳಲ್ಲಿ ಅವನನ್ನು ಆಶೀರ್ವದಿಸಿ ನಡೆಸಿದ ಹಾಗೆ ದಿವಸಗಳಲ್ಲಿ ಕರ್ತನೆ, ನಾವು ಕೂಡ ನಿಮ್ಮ ಮಾತುಗಳಿಗೆ ವಿಧೇಯರಾಗುವುದಕ್ಕೂ ನಿಮಗೆ ಅನುಸಾರವಾಗಿ ನಡೆದುಕೊಳ್ಳುವುದಕ್ಕೂ ಸಮರ್ಪಿಸ್ತಾ ಇರುವೆ. ನಿಮ್ಮ ಅಪ್ಪಣೆಗೆ ನಾವು ವಿಧೇಯರಾಗಿ ಜೀವಿಸೋದಕ್ಕೆ ನಿಮ್ಮ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು ಕರ್ತನೆ. ಆ ರೀತಿಯಾಗಿ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಸಂಗಡ ನೀನು ಮಾತನಾಡು, ನಿನ್ನ ಆಗ್ರಹಗಳನ್ನು ತಿಳಿಯಪಡಿಸು ಕರ್ತನೆ. ಅದಕ್ಕಾಗಿ ಅಪ್ಪ, ನಿನ್ನ ಅದ್ಭುತಗಳನ್ನು ಮಾಡುವಂಥ ದೇವರು, ನಿನಗೆ ವಿಧೇಯರಾಗುವವರಿಗೋಸ್ಕರ ನಿನ್ನ ಮಹತ್ ಕಾರ್ಯಗಳನ್ನು ಮಾಡುವಂಥ ದೇವರು, ಅಪ್ಪಣೆ ಕೊಟ್ಟು ಕೆಲವೊಂದು ವಿಷಯಗಳನ್ನು ನೆರವೇರಿಸುವಂಥ ದೇವರಾಗಿದ್ದೀಯ. ಅಸಾಧ್ಯವಾದದ್ದು ಒಂದೂ ಇಲ್ಲ, ಎಲ್ಲವೂ ನಿನಗೆ ವಿಧೇಯರಾಗಲೇಬೇಕು. ಅದಕ್ಕಾಗಿ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಅಪ್ಪ, ನಿನ್ನನ್ನೇ ನಿರೀಕ್ಷಿಸಿ ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇರುವೆ. ಸಮರ್ಪಿಸ್ತಾರಂತ ಒಬ್ಬೊಬ್ಬರ ಜೀವಿತಗಳಲ್ಲಿ ದಿವಸ ಮೊದಲುಗೊಂಡು ಅದ್ಭುತಗಳು ನಡೆಯಲಿ. ವಿಶೇಷವಾಗಿ ಒದಗಿಸಿಕೊಡು ಕರ್ತನೆ. ಆರೋಗ್ಯವನ್ನು ಉಂಟು ಮಾಡು, ಕೊರತೆಗಳು ನೀಗಲಿ, ಯೇಸುವಿನ ನಾಮದಲ್ಲಿ ಅದ್ಭುತ ಕಾರ್ಯಗಳು ನಡೆಯಲಿ ಅಪ್ಪ. ಸ್ತೋತ್ರರಾಜ, ಸಂತೋಷ ಪಡಿಸು, ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸುವಂತೆ ವಿಷಯಗಳನ್ನು ಬದಲಾಯಿಸಿಕೊಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.